ಅಳಿಯನ ಜೊತೆ ಅತ್ತೆ ಓಡಿ ಹೋಗಿದ್ದ ಕೇಸ್ಗೆ ಟ್ವಿಸ್ಟ್ ಸಿಕ್ಕಿದೆ. ನಾಪತ್ತೆಯಾಗಿದ್ದ ಅತ್ತೆ ಶಾಂತ ಮುದ್ದೇನಹಳ್ಳಿಗೆ ವಾಪಸ್ಸಾಗಿದ್ದಾರೆ. ಅಳಿಯ ಗಣೇಶ್ ಬಗ್ಗೆ ಇನ್ನೂ ಮಾಹಿತಿ ಸಿಕ್ಕಿಲ್ಲ, ಆದ್ರೆ ಅತ್ತೆ ಮುದ್ದೇನಹಳ್ಳಿಗೆ ವಾಪಸ್ಸಾಗಿದ್ದಾಳೆ. ಚನ್ನಗಿರಿ ತಾಲೂಕಿನ ಮುದ್ದೇನಹಳ್ಳಿಯಲ್ಲಿ ನಡೆದಿದ್ದಂತಹ ಘಟನೆ ಇದು. ಶಾಂತ ಬಗ್ಗೆ ಎಸ್ಪಿ ಉಮಾ ಪ್ರಶಾಂತ್ ಮಾಹಿತಿ ಕೊಟ್ಟಿದ್ದಾರೆ. ಎರಡು ದಿನದ ಹಿಂದೆ ವಾಪಸ್ ಬಂದಿದ್ದಾರೆ ಶಾಂತ. ಓಡಿ ಹೋಗಿದ್ದ ಆರೋಪವನ್ನ ಶಾಂತ ಅಲ್ಲಗಳೆದಿದ್ದಾರೆ. ನನ್ನಿಂದ ಸಾಲ ಮಾಡಿಸಿ ವಾಪಸ್ ನೀಡದೆ ಹಿಂಸೆ ಕೊಡ್ತಾ ಇದ್ರು. ಅಳಿಯನ ಜೊತೆ ನಾಪತ್ತೆ ಅಂತ ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ. ಮನೆ ಕಟ್ಟಲು ಮದುವೆಗೆ ಸಾಲ ಮಾಡಿಸಿದ್ರು. ಸಾಲಗಾರರು ಹಣ ಕೇಳಿದ್ರೆ ಪತಿ ಸ್ಪಂದಿಸಲಿಲ್ಲ. ಗಂಡನ ವಿರುದ್ಧವೇ ಈ ರೀತಿಯಾಗಿ ಆರೋಪ ಮಾಡಿದ್ದಾರೆ ಶಾಂತ.
ಅದನ್ನೆಲ್ಲ ಆರೋಪ ಹಾಕಿದ್ರು. ಅವ್ರು ನನಗೆ ಮಾರಣಾಂತಿಕ ಹಲ್ಲೆ ಮಾಡಿ ನನ್ನನ್ನು ಮನೆಯಿಂದ ಓಡಿಸಿ ನಾನು ನೆಂಟ್ರ ಮನೆಗೆ ಹೋಗಿರಂಗೆ ಮಾಡಿ ಇರೋ ಬರೋರ ಹತ್ರಕ್ಕೆಲ್ಲ ಸಾಲ ಸಂಘ ಎಲ್ಲ ತೆಗೆದು ಕೊಟ್ಟಿದ್ದೀನಿ ಅವರಿಗೆ. ಎಲ್ಲ ತೆಗೆದುಕೊಟ್ಟು ನಾನು ಹೋಗಿ ಅಲ್ಲಿಂದ ಫೋನ್ ಮಾಡ್ತೀನಿ, ಒಬ್ರು ಸಂಘ ಸಾಲ ಯಾವುದು ಒಪ್ಕೊಂಡಿಲ್ಲ, ಯಾವ್ದ್ಯಾವ್ದನ್ನು ಒಪ್ಕೊಳ್ದಂಗೆ ಅವ್ರಿಗೆ ಕೊಟ್ಟರೆ ಸಾಲ ಕೊಟ್ಟಿರೋರಿಗೇನೆ ವಾಪಸ್ಸು ನೀವು ಹೋಗ್ರಿ, ವಿಷ ಕುಡಿ ಹೋಗ್ರಿ, ಆಕೆ ಹೋಗಿದ್ದಾಳಲ್ಲ ಅಂತ ನನ್ನ ಮೇಲೆ ಆರೋಪ ಹಾಕಿ ಕಳಿಸಿದ್ದಾರೆ. ಆರೋಪ ಹಾಕಿ ಕಳಿಸಿರೋದಂದ್ರೆ ಆ ಹುಡುಗ.
ಗಣೇಶ ಇದುವರೆಗೆ ಬಂದಿಲ್ಲ.
ಅದು ಪ್ರಕರಣ ದಾಖಲಾಗಿದೆ.
ಹೌದು, ಅವ್ರ ಹೆಂಡತಿ ಕೊಟ್ಟಿರುವಂತಹ ಕಂಪ್ಲೇಂಟ್ನ ಆಧಾರದ ಮೇಲೆ ಅದನ್ನು ಕೂಡ ನಾವು ಕಂಪ್ಲೇ ಪ್ರಕರಣ ದಾಖಲು ಮಾಡಿದ್ದೀವಿ.
ಅದ್ರ ಒಟ್ಟಿಗೆ ಹೋಗ್ಯಾರ ಅನ್ನೋದ್ ಬಗ್ಗೆ ಯಾವುದೇ
ನಮ್ಗಿನ್ನೂ ಅದ್ರ ಬಗ್ಗೆ ಯಾವುದು ಮಾಹಿತಿ ಬಂದಿಲ್ಲ. ಇವ್ರು ಹೋಗಿದ್ರು, ಇಲ್ಲ ನಾನು ಎಲ್ಲೋ ಕೆಲಸ ಇತ್ತು, ನಮ್ಮ ನೆಂಟ್ರ ಮನೆಗೆ ಹೋಗಿದ್ದೆ, ಈಗ ವಾಪಸ್ ಬಂದಿದ್ದೀನಿ ಅಂತ ಹೇಳಿದ್ದಾರೆ. ಈ ಅವರು ಶಾಂತಮ್ಮ ಅವರು ಊರಿನಲ್ಲಿ ತುಂಬ ಜನದ ಹತ್ರ ಸ್ವಲ್ಪ ಸಾಲ ಮಾಡ್ಕೊಂಡಿದ್ರು. ಅವರನ್ನ ಗಂಡ ಇವರು ಶಾಂತಮ್ಮ ಅವರು ಎರಡನೆಯ ಹೆಂಡತಿ ಆಗಿರ್ತಾರೆ. ಏನು ಗಣೇಶ ಇದ್ದಾನೆ, ಅವರು ಮೊದಲನೆಯ ಹೆಂಡತಿ ಮಗ ಇದ್ದಾರೆ. ಅವರು ಹಣದ ವಿಚಾರದಲ್ಲಿ ನಾಗರಾಜ ಈ ಶಾಂತಮ್ಮನ ಗಂಡನಿಗೆ ಮತ್ತೆ ಇವರಿಗೆ ಜಗಳ ಆಗಿರ್ತದೆ. ನಾನು ಯಾಕೆ ಕೊಡಬೇಕು?
ಇದು Asianet news network ಪ್ರಸ್ತುತಿ.